ಎಲ್ಲರಿಗೂ ನಮಸ್ಕಾರ. Welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯನಿಗೆ ನಿಜ ಗೊತ್ತಾಗಿ ಶ್ರೇಷ್ಠನಿಗೆ ತಾಳಿ ಕಟ್ಟಿ ನೀವೇ ಅಂತ ಹೇಳಿದ ತಕ್ಷಣ ತಾಂಡವ್ ತುಂಬ ಖುಷಿ ಆಗ್ತಾನೆ. ಹಾಗೆ ಶ್ರೇಷ್ಠ ಹತ್ತಿರ ಬಂದಾಗ ಭಾಗ್ಯ ಎಲ್ಲರೂ ಅವಳನ್ನು ಆಶ್ಚರ್ಯದಿಂದ ನೋಡುತ್ತಾ ಇರುತ್ತಾರೆ. ಇದೇನು ಭಾಗ್ಯ ಹೀಗೆ ಹೇಳ್ತಾ ಇದ್ದಾಳೆ, ಅವಳ ಸಂಸಾರವನ್ನು ಅವಳೇ ಕೈಯಾರ ಹಾಳು ಮಾಡಿಕೊಳ್ಳಬೇಕು ಅಂತ ಹೇಳಿ ಅಂದುಕೊಳ್ಳುತ್ತಾ ಇದ್ದಾಳಲ್ಲ ಅಂತ ಹೇಳಿ ಸುನಂದ ಅವರು ಬಂದು, ಯಾಕೆ ಭಾಗ್ಯ ಈ ರೀತಿ ಮಾತಾಡ್ತೀಯ, ನಿಂಗೆ ಬುದ್ಧಿ ಇಲ್ವಾ, ನೀನೇ ನಿನ್ನ ಕೈಯಾರ ಸಂಸಾರ ಹಾಳು ಮಾಡ್ಕೊಬೇಕು ಅಂತ ಇದೆಯಾ ಅಂತ ಕೇಳಿದ್ದಕ್ಕೆ, ಅಮ್ಮ ನೀನು ಸುಮ್ಮನಿರು, ನನಗೆ ಗೊತ್ತು ನಾನು ಏನು ಮಾಡಬೇಕು ಏನು ಮಾಡಬಾರ್ದು, ಈಗ ನನಗೂ ಬುದ್ಧಿ ಬಂದಿದೆ, ಯಾರು ಹೇಗೆ ಏನು ಎತ್ತ ಅಂತ ಹೇಳಿ ಗೊತ್ತಾಗತ್ತೆ. ಅತ್ತೆ ನೀವು ಇಷ್ಟು ದಿನ ಸುಮ್ಮನೆ ಇದ್ದು ತಪ್ಪು ಮಾಡಿಬಿಟ್ರಿ, ನೀವೆಲ್ಲ ವಿಚಾರ ನನಗೆ ತಿಳಿಸ್ಬೇಕಾಗಿತ್ತು ಅಂತ ಹೇಳಿದ್ದಾಗ ಎಲ್ಲರೂ ಒಂದು ಕಡೆ ಅಳುತ್ತಾ ಇರ್ತಾರೆ. ಆಗ ತಾಂಡವ್ ಈಗಲಾದರೂ ಗೊತ್ತಾಯ್ತಲ್ಲ ಅಂತ ಅಂದಿದ್ದಕ್ಕೆ ಶ್ರೇಷ್ಠನ ಹತ್ತಿರ ಕೋಪದಿಂದ ಬಂದು, ಥೂ ನಿನಗೆ ನಾಚಿಕೆ ಆಗಲ್ವಾ, ಹಾಂ ಅಲ್ಲ ಈ ಮಕ್ಕಳು ಮುಖನಾದರೂ ನೋಡಿ ನಿನಗೆ ಮನಸ್ಸು ಹೇಗೆ ಬಂತು, ಬೇರೆಯವ್ರ ಗಂಡನ ಇಷ್ಟಪಡ್ತಾ ಇದೆಯಲ್ಲ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದೆಯಾ, ಹಾಂ ನಿನಗಿನ್ಯಾರೂ ಸಿಕ್ಕಲಿಲ್ವಾ ಇಷ್ಟಪಡೋಕ್ಕೆ, ನನ್ನ ಗಂಡನ ಪ್ರೀತಿ ಮಾಡಿ ನಾನು ಹೆಂಡ್ತಿ ಇದ್ದೀನಿ ಅಂತ ಗೊತ್ತು ನಿನಗೆ, ಗೊತ್ತಿದ್ದರೂ ನಂಬಿಕೆ ದ್ರೋಹ ಮಾಡ್ತೀಯಲ್ಲ ಅಂತ ಹೇಳಿ ಚೆನ್ನಾಗಿ ಬೈತಾಳೆ. ಆಮೇಲೆ ನೋಡು ಅವನು ನಿನ್ನ ಇಷ್ಟಪಡ್ತಾ ಇಲ್ಲ, ತಾಂಡವ್ಗೆ ನಿನ್ನಂದರೆ ಇಷ್ಟ ಇಲ್ಲ, ಅದಕ್ಕೆ ನನ್ನ ಹಿಂದೆ ಬಂದಿದ್ದಾನೆ ಅಂತ ಹೇಳಿದ ತಕ್ಷಣ ತಾಂಡವ್, ಹೌದು ನನಗೆ ನಿನ್ನ ಕಂಡ್ರೆ ಇಷ್ಟ ಇಲ್ಲ ಕಣೆ ಅಂದಿದ್ದಕ್ಕೆ, ಹೌದು ನಿಮಗೇನಕ್ಕೆ ಇಷ್ಟ ಆಗತ್ತೆ ಹೇಳಿ, ಹಾಂ ತಾಳಿ ಕಟ್ಟಿದ್ದೀನಿ ನಾನು, ಹದಿನೆಂಟು ವರ್ಷ ಸಂಸಾರ ಮಾಡಿದ್ದೀನಿ, ನನ್ನ ಹೆಂಡತಿ ಅನ್ನೋ ಇದು ಆದರೂ ಇದೆಯಾ ನಿಮಗೆ, ಹಾಂ ಆ ಮಕ್ಕಳು ಮುಖ ನೋಡಿ ಅವರೇನು ಮಾಡಿದ್ದಾರೆ ನಿಮಗೆ, ಹಾಂ ನಿಮಗೆ ಫಸ್ಟ್ ಬುದ್ಧಿ ಇಲ್ಲ ಅಂತ ಹೇಳಿದ್ದಕ್ಕೆ ತಾಂಡವ್, ಏನು ತಾಳಿ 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 ಅಂತ ಹೇಳಿ ಆಗ್ಲಿಂದ ಮಾತಾಡ್ತಾ ಇದ್ದೀಯಾ, ಹಾಂ ಏನಿದು ಅಷ್ಟಾಳೊಂದು ಸರ ಸರದ ತುಂಡು, ಅದಕ್ಕೆ ಇಷ್ಟೆಲ್ಲ ಮಾತಾಡೋ ಅವಶ್ಯಕತೆ ಇದೆಯಾ ಅಂತ ತಾಂಡವ್ ಕೂಗಾಡಲು ಶುರು ಮಾಡಿದಾಗ ಭಾಗ್ಯ ಕೋಪದಿಂದ ಬಂದು ಅವನ ಕೆನ್ನೆಗೆ ಜೋರಾಗಿ ಬಾರಿಸುತ್ತಾಳೆ. ಏನು ತಾಳಿಗೆ ಬೆಲೆ ಇಲ್ವಾ, ನಿಮಗೇನಾದರೂ ತಾಳಿ ಬೆಲೆ ಗೊತ್ತಿದ್ದರೆ ತಾನೇ ಅಂತ ಹೇಳಿದಾಗ ಎಲ್ಲರೂ ಒಂದು ಕ್ಷಣ ಏನಾಗುತ್ತಾ ಇದೆ ಅಂತ ಹೇಳಿ ಆಶ್ಚರ್ಯ ಪಡುತ್ತಾರೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಮುಂದೆ ಭಾಗ್ಯ ಏನು ಮಾಡ್ಬೋದು, ತಾಂಡವ್ ತನ್ನ ತಪ್ಪನ್ನು ತಿದ್ದಿಕೊಂಡು ಸರಿ ದಾರಿಯಲ್ಲಿ ನಡೆಯುತ್ತಾನ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಹೊಸದಾಗಿ ಚಾನಲ್ ನೋಡ್ತಾ ಇರೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋ ವಾಚ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. Thank you for watching.